ಎಷ್ಟೇದೂ ಕೂಡ ಇತ್ತೀಚೆಗಂತೂ ಅನೇಕ ರೀತಿಯಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದೆ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಯಾಕೆ ಎಷ್ಟೇ ಕೆಲಸ ಮಾಡ್ತೇನೆ ಎಷ್ಟು ದುಡ್ಡು ಬರ್ತಾ ಇದೆ

ವಸ್ತುಗಳು ಅಲಂಕಾರಗಳು ಆನಂದದ ಜೀವನಕ್ಕೆ ದುಡ್ಡು ಹೆಚ್ಚು ಖರ್ಚು ಸಾಧ್ಯತೆಗಳಿರುತ್ತೆ ಮಾಡಿರುತ್ತೆ ಹಣವನ್ನು ಶಕ್ತಿ ಇರುವವರು ಕೂಡ ಈ ಆಸೆ ಬಳಕೆಗಳು ಮತ್ತೆ ಯೋಚನೆ ಯೋಜನೆಗಳು ಹೆಚ್ಚಾದ

No, no. no, no.

ವೀಕ್ಷಕರೇ ನೀವಿನ್ನು ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸಿಕೊಳ್ಳಿ ಅನ್ನುವಂತ ಮಾತನ್ನ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಗೊತ್ತಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದು ಇಲ್ಲ ಅದಕ್ಕಾಗಿ ಜೆಬಿ ಪ್ರೊಡಿಕ್ಷನ್ಸ್ ಅವರು ನೀವು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸಕೊಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ವೀಕ್ಷಕರೇ ವೃಷಭ ರಾಶಿ ಅವರಿಗೆ ಈ ಹಣಕಾಸಿನ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ಪ್ರಮುಖವಾಗಿರತಕ್ಕಂತ ಕಾರಣಗಳು ನೋಡಿ ಈ ಮಾತು ಮಾತಿನಲ್ಲಿ ಹಣವನ್ನ ವ್ಯಯ ವ್ಯಯ ಮಾಡತಕ್ಕಂಥದ್ದು ಕೆಲವೊಂದು ಖರ್ಚು ಲಂಗು ಲಗಾಮಿಲ್ಲದೆ ಹೋಗ್ತಕ್ಕಂಥದ್ದು ನಿಮಗೆ ಲಿಮಿಟೇಷನ್ ಗೆ ಸಿಗೋದಿಲ್ಲ ಖರ್ಚುಗಳ ಬಗ್ಗೆ ಆ ರೀತಿಯಾಗಿ ವಿಪರೀತವಾಗಿರ್ತಕ್ಕಂಥ ಖರ್ಚಿಗೆ ನೀವು ಕಡಿವಾಣವನ್ನ ಹಾಕಬೇಕು ನೋಡಿ ಈ ಅಧಿಪತಿ ಶುಕ್ರನ ದುರ್ಬಲ ಸ್ಥಿತಿ ಏನಾದ್ರೂ ಇತ್ತು ಅಂತಂದ್ರೆ ಈ ಜನನ ಕುಂಡಲಿಯಲ್ಲಿ ಶುಕ್ರ ಅಶಕ್ತನ ಅಶಕ್ತನಾಗಿದ್ರೆ ಈ ಹಣದ ಏರುಪೇರುಗಳು ಹೆಚ್ಚಾಗುವಂಥದ್ದು ಶುಕ್ರ ವೀಕ್ ಆಗಿದ್ರೆ ಹಣಕಾಸಿನ ಸಮಸ್ಯೆಗಳು ಇನ್ನೂ ದ್ವಿಗುಣಗೊಳ್ಳುವಂತಹ ಸಾಧ್ಯತೆಗಳು ಇರ್ತವೆ ಸರಿ ಹಾಗಿದ್ರೆ ಈ ಇಷ್ಟೆಲ್ಲಾ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರಿ ಈ ತರದ್ದು ತೊಂದರೆಗಳು ಬರ್ತಾ ಇದೆ ಬೇರೆಯವ್ರಿಗೆ ಏನೋ ಸಹಾಯ ಮಾಡಿ ಸುಮ್ಮನೆ ಕೈ ಸುಟ್ಕೊಂಡ್ಬಿಡೋದು ಆ ಬೇರೆಯವ್ರನ್ನ ನಂಬಿ ದುಡ್ಡನ್ನ ಕಳ್ಕೊಂಡ್ಬಿಡೋದು ಇನ್ನೊಬ್ರು ಸಮಸ್ಯೆಗೆ ನೀವ್ ಆಗ್ತೀರಿ ನಿಮ್ ಸಮಸ್ಯೆಗೆ ಯಾರು ಆಗಲ್ಲ ಇದರಿಂದನೂ ಕೂಡ ಅನೇಕ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇರುವಂತದ್ದು ಸರಿ ಇದಕ್ಕೆ ಪರಿಹಾರ ಏನು ನಿಮಗೆ ಹಣಕಾಸಿನ ಮೂಲವನ್ನ ತರುವಂತಹ ಪರಿಹಾರವನ್ನ ಏನು ಏನೆಲ್ಲ ಮಾ ನಿಮಗೆ ಒಂದು ಮಾರ್ಗದರ್ಶನ ಇದೆ ಅಥವಾ ಯಾವ್ದನ್ನ ನೀವು ಬದಲಾಯಿಸ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸಬೇಕಾಗತ್ತೆ ನೋಡಿ ದಯವಿಟ್ಟು ಖರ್ಚಿನ ನಿಯಂತ್ರಣ ಮಾಡ್ಕೋಬೇಕು ಆಡಂಬರದ ಖರ್ಚು ಅಲಂಕಾರಿಕ ಖರ್ಚು ತಾತ್ಕಾಲಿಕವಾಗಿರತಕ್ಕಂತ ಸಂತೋಷವನ್ನ ಕೊಡತಕ್ಕಂತ ಖರ್ಚುಗಳನ್ನ ನೀವು ನಿಯಂತ್ರಣದಲ್ಲಿಟ್ಕೊಂಡ್ರೆ ಅದ್ಭುತವಾದ ಫಲ ಸಿಗುತ್ತೆ ದೈವಿ ಕೃಪೆಯಿಂದ ನಿಮ್ಮ ನಿಮ್ಮ ಒಂದು ಪರಿಹಾರಗಳಿದಾವೆ ಅದನ್ನ ತಿಳಿಸೋಣ ಆದ್ರೆ ನೀವು ಇದನ್ನ ಅನುಸರಿಸಲೇಬೇಕಲ್ಲ ಇನ್ನು ಬಂದಂತ ಹಣ ಕೂಡಲೇ ಸಂಪೂರ್ಣವಾಗಿ ಖರ್ಚು ಮಾಡದೆ ಅದನ್ನ ಉಳಿತಾಯಕ್ಕೆ ಶಿಶ್ಸಿನ ಅಭ್ಯಾಸವನ್ನ ನೀವು ರೂಢಿಸ್ಕೊಳ್ಬೇಕಾಗತ್ತೆ ಇನ್ನು ಹೊಸ ತಂತ್ರಜ್ಞಾನಗಳನ್ನ ಹೂಡಿಕೆ ಮಾಡ್ತಕ್ಕಂತಹ ಒಂದು ಮಾರ್ಗಗಳನ್ನ ಅಳವಡಿಸ್ಕೊಡ್ತಕ್ಕಂಥದ್ದು ನೀವು ಅಪ್ಡೇಟ್ ಆಗಬೇಕು ಬದಲಾವಣೆ ಆಗ್ಬೇಕು ಒಂದು ಹಣಕಾಸಿನ ವಿಚಾರದಲ್ಲಿ ಬದಲಾವಣೆಯ ನಿರ್ಧಾರಗಳನ್ನ ದಿಟ್ಟತನದ ನಿರ್ಧಾರಗಳನ್ನ ನೀವು ತೆಗೆದುಕೊಳ್ಳಬೇಕಾಗತ್ತೆ ಬದಲಾವಣೆಗಳನ್ನ ಸ್ವೀಕರಿಸುವಂತ ಅಭ್ಯಾಸವನ್ನ ಮಾಡಿದ್ರೆ ಹಣಕಾಸಿನ ಸ್ಥಿತಿ ಸುಧಾರಣೆ ಆಗುವಂತ ಸಾಧ್ಯತೆಗಳಿದೆ ಇನ್ನು ಶ್ರದ್ಧೆಯಿಂದ ಹೂಡಿಕೆ ಮಾಡಬೇಕು ನೀವು ಜಮೀನಲ್ಲೇ ಹೂಡಿಕೆ ಮಾಡಿ ಮನೆಗೆ ಹೂಡಿಕೆ ಮಾಡಿ ಚಿನ್ನಕ್ಕೆ ಹೂಡಿಕೆ ಮಾಡಿ ಅಥವಾ ಈ ಈ ಭೂತತ್ವಕ್ಕೆ ಸಂಬಂಧಿಸಿರತಕ್ಕಂಥ ವಸ್ತುಗಳಲ್ಲಿ ಹೂಡಿಕೆ ಮಾಡಿದ್ರೆ ದೀರ್ಘಕಾಲದ ಒಂದು ಲಾಭವನ್ನ ನೀವು ಪಡ್ಕೊಳ್ಳುವಂತ ಸಾಧ್ಯತೆಗಳು ಇರ್ತವೆ ಆದ್ರೆ ತುರ್ತು ನಿರ್ಧಾರಗಳನ್ನ ತೆಗೆದುಕೊಳ್ಳಬಾರದು ನೀವು ಯಾವುದೇ ಒಂದು ದೊಡ್ಡ ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ತಜ್ಞರ ಸಲಹೆಯನ್ನ ಪಡ್ಕೋಬೇಕು ಆ ವಿಭಾಗದಲ್ಲಿ ನುರುತಿರತಕ್ಕಂತ ವ್ಯಕ್ತಿಗಳ ಒಂದು ಸಲಹೆಯನ್ನ ಪಡ್ಕೋಬೇಕಾಗುತ್ತೆ ಇದು ನಿಮಗೆ ಎಚ್ಚರಿಕೆ ಅಂತ ತಿಳ್ಕೋಬೇಕು ಇಷ್ಟು ನೀವು ಗಮನದಲ್ಲಿಟ್ಕೊಂಡ್ರೆ ನಿಮ್ ಖಂಡಿತವಾಗ್ಲು ಅನುಕೂಲ ಆಗತ್ತೆ ಇನ್ನು ಪರಿಹಾರ ಏನು ಪರಿಹಾರ ಏನು ಅಂತಂದ್ರೆ ನೋಡಿ ಶುಕ್ರ ನಿಮ್ಮ ಜಾತಕವನ್ನ ವೈಯಕ್ತಿಕ ಜನ್ಮ ಜಾತಕವನ್ನು ಪರಿಶೀಲಿಸಿ ನೋಡಿ ಶುಕ್ರನಿಗೆ ಇಷ್ಟವಾಗಿರತಕ್ಕಂತ ಬಿಳಿ ಬಣ್ಣ ಸುಗಂಧ ಹೂಗಳನ್ನ ಜೀವನದಲ್ಲಿ ಬಳಸಿಕೊಳ್ತಕ್ಕಂಥದ್ದು ಶುಕ್ರವಾರದಂದು ಬಡವರಿಗೆ ಬಿಳಿ ಬಟ್ಟೆಯನ್ನ ದಾನವನ್ನಾಗಿ ನೀಡತಕ್ಕಂತದ್ದು ಈ ಅಕ್ಕಿ ಹಾಲು ಸಿಹಿ ತಿಂಡಿಗಳು ದಾನ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ ಇನ್ನು ಶುಕ್ರ ಮಂತ್ರ ಓಂ ಶಂ ಶುಕ್ರಾಯ ನಮಃ ಈ ಮಂತ್ರವನ್ನ ಆ ಪಠಣ ಮಾಡ್ತಕ್ಕಂಥದ್ದು ಜಪ ಮಾಡತಕ್ಕಂಥದ್ದು ನಿಮಗೆ ಬಹಳಷ್ಟು ಲಾಭಕಾರಿ ಆಗತ್ತೆ ಅನುಕೂಲ ಆಗುವಂಥದ್ದು ಇನ್ನು ಆಧ್ಯಾತ್ಮಿಕವಾಗಿರ್ತಕ್ಕಂತ ಕೆಲ ಪರಿಹಾರಗಳನ್ನ ನಾವಿಲ್ಲಿ ನೋಡೋದಾದ್ರೆ ಪ್ರತಿದಿನ ಬೆಳಗ್ಗೆ ಬೆಳಿಗ್ಗೆ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡತಕ್ಕಂಥದ್ದು ಶುಕ್ರವಾರ ಲಕ್ಷ್ಮಿ ಅಷ್ಟೋತ್ತರ ಅಥವಾ ಸ್ತ್ರೀ ಸೂಕ್ತವನ್ನ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಹಣಕಾಸಿನಲ್ಲಿ ಲಾಭವನ್ನ ತಂದು ಕೊಡ್ತಕ್ಕಂಥದ್ದು ಮನಸ್ಸಿಗೂ ಶಾಂತಿ ಆಗುತ್ತೆ ಮನೆಯಲ್ಲೂ ಒಂದು ಶಾಂತಿ ನೆಮ್ಮದಿಯ ವಾತಾವರಣ ವೃದ್ಧಿ ಆಗುತ್ತೆ ಈ ಸುಲಭ ಪರಿಹಾರಗಳನ್ನ ಮಾಡ್ಕೊಳ್ತಕ್ಕಂಥ ಖಂಡಿತವಾಗ್ಲು ಈ ಪರಿಹಾರಗಳನ್ನ ಮಾಡಿ ವಿಡಿಯೋ ಅನ್ನುವಂತದ್ದು ನಿಮ್ಗೆ ಕಾಮೆಂಟ್ ಮಾಡ್ಲೇಬೇಕು ಯಾಕಂತ ನಿಮ್ಮ ಅನಿಸಿಕೆ ಅಭಿಪ್ರಾಯ ತುಂಬಾ ಮುಖ್ಯ ಮತ್ತೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂತ ವಿಡಿಯೋಗಳು ಸಿಗ್ತವೆ ನಿಮ್ಗೆ ಇಷ್ಟವಾಗಿರತಕ್ಕಂತ ವಿಡಿಯೋವನ್ನ ನೋಡ್ಕೊಂಡು ಮಾಹಿತಿಯನ್ನ ತಿಳ್ಕೊಳ್ಳಿ ನಮ್ ಚಾನಲ್ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ ಚಾನೆಲ್ ಅನ್ನ ಹೇಳ್ತಾ ವೃಷಬಳ ಶಿವರಿಗೆ ತಾಯಿ ಅನ್ನಪೂರ್ಣೇಶ್ವರಿ ಸಕಲಷ್ಟೈಶ್ವರಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು